SANDALWOOD DUNIYA PLUS YouTube ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ಸೆನ್ಸೇಷನ್ ಸುದ್ದಿಯೊಂದಿಗೆ ನಿಮ್ಮ SANDALWOOD DUNIYA PLUS YouTube channel ನಿಮ್ಮ ಮುಂದೆ ಹಾಜರಿದ್ದೇವೆ. ಕರ್ನಾಟಕದ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ಪೋಷಕ ನಟ, ಹಿರಿಯ ಕಲಾವಿದ ಮುಖ್ಯಮಂತ್ರಿ ಚಂದ್ರುರವರು ದರ್ಶನ್ ರವರ ಬಗ್ಗೆ ರೋಚಕವಾದ ಸಂಗತಿಯನ್ನು ಹಂಚಿಕೊಂಡಿದ್ದಾರೆ. ದರ್ಶನ್ ಒಬ್ಬ ಕಾಮನ್ ಸೆನ್ಸ್ ಇಲ್ಲದಿರೋ ದುರಂಕಾರಿ, ದುಡ್ಡಿನ ದಿಮಾಕಿನಿಂದ ಅವರಿಗೆ ಈ ಸ್ಥಿತಿ ಬಂದಿದೆ ಎಂದು ಮುಖ್ಯಮಂತ್ರಿ ಚಂದ್ರುರವರು ಹೇಳಿದ್ದಾರೆ. ಹಣ ಸಿಕ್ತಿದ್ದಂತೆ ಮೂಲ ದರ್ಶನ್ ಕಳೆದು ಹೋಗಿಬಿಟ್ಟ. ಅವರಲ್ಲಿದ್ದ ನಯ ವಿನಯ ನಾಜೂಕು ನಮ್ರತೆ ಕಳೆದು ಹೋಗಿದೆ. ನೇಮು ಫೇಮು ಸಿಕ್ತಿದ್ದಂತೆ, ಫ್ಯಾನ್ ಜಾಸ್ತಿ ಆಗ್ತಿದ್ದಂತೆ ಮೊದಲಿನ ದರ್ಶನ್ ಆಗಿ ಉಳಿಯಿಲ್ಲ. ಸಾಹಸ ದೋಷವೋ ಇದಕ್ಕೆ ಕಾರಣವೆನ್ನಬಹುದು. ಮನುಷ್ಯತ್ವವನ್ನು ಕಳೆದುಕೊಳ್ಳುತ್ತಾ ಹೋದ ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಹೋಯಿತು. ಮನುಷ್ಯನು ಇದ್ದಿದ್ದರೆ ಇಂಥ ಸ್ಥಿತಿ ಬರುತ್ತಿರಲಿಲ್ಲ ಎಂದಿದ್ದಾರೆ ಮುಖ್ಯಮಂತ್ರಿ ಚಂದ್ರು. ಈ ಹೇಳಿಕೆ ಸ್ಯಾಂಡಲ್ವುಡ್ನಲ್ಲಿ ರೋಚಕ ಟ್ವಿಸ್ಟನ್ನು ಪಡೆಯುತ್ತದೆ. ಸ್ಯಾಂಡಲ್ವುಡ್ನ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಸಿನಿಮಾಗಳ ಜೊತೆಗೆ ಕಿರುತೆರೆ ಹಾಗೂ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದಾರೆ. ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡದ ಮೇರು ನಟ, ಕನ್ನಡದ ಸಾಹಿತ್ಯ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಇದೀಗ ಇದೇ ಮುಖ್ಯಮಂತ್ರಿ ಚಂದ್ರುರವರು ನಟ ಚಾಲೆಂಜಿಂಗ್ ದರ್ಶ್ ದರ್ಶನ್ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. ದರ್ಶನ್ ಮಾಡಿದ್ದು ತಪ್ಪು ಎಂದು ನೇರವಾಗಿ ಹೇಳಿದ್ದಾರೆ. ಜೊತೆಗೆ ದರ್ಶನ್ಗೆ ಈ ಸ್ಥಿತಿ ಏಕೆ ಬಂತು, ಇಂಥ ಕೃತ್ಯ ಎಸಗಲು ಏನು ಕಾರಣ ಎಂಬುದನ್ನು ಹೇಳಿದ್ದಾರೆ. ದರ್ಶನ್ ರವರ ಆಪ್ತೆ ಸ್ನೇಹಿತೆ pavithragowda ಅವರಿಗೆ ಅಶ್ಲೀಲ ಸಂದೇಶ ಕಳುಹಿಸಿದ್ದಾನೆ ಎಂಬ ಕಾರಣಕ್ಕೆ ಚಿತ್ರದುರ್ಗದ ಫಾರ್ಮಸಿಸ್ಟ್ ರೇಣುಕಾ ಸ್ವಾಮಿಯನ್ನ ಕರೆತಂದು ಹತ್ಯೆ ಮಾಡಿದ ಆರೋಪ ದರ್ಶನ್ ರವರ ಮೇಲಿದೆ. ಸದ್ಯ ದರ್ಶನ್ ಅಂಡ್ ಗ್ಯಾಂಗ್ ಇದೇ ಆರೋಪದ ಮೇಲೆ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದೆ. ಹೀಗಿರುವಾಗಲೇ ಇದೇ ಕೇಸ್ ಬಗ್ಗೆ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ದರ್ಶನ್ಗೆ ಕಾಮನ್ ಸೆನ್ಸ್ ಇದ್ದಿದ್ದರೆ ಹೀಗಾಗ್ತಿತ್ತ? ದುಡ್ಡಿದೆ ಅಷ್ಟೇ, ಅವನ ಹತ್ರ ಬೌದ್ಧಿಕ ಪ್ರಜ್ಞೆ ಇಲ್ಲ, ಕಾಮನ್ ಸೆನ್ಸ್ ಇಲ್ಲವೇ ಇಲ್ಲ. ಹೋಗ್ಲಿ, ಅವನು ಕೊಲೆ ಪಾತಕಿಯ, ಪ್ರೊಫೆಷನಲ್ ಮರ್ಡರ. ಆದರೆ ಕೊಲೆ ಮಾಡಿದ್ದಾನೆ ಎಂದರೆ ಕ್ರೌರತ್ವ ಹೇಗೆ ಬಂತು? ದಿಮಾಕು, ದುರಂಕಾರ, ಅನುಭವದ ಕೊರತೆಯಿಂದ ಇಷ್ಟೆಲ್ಲ ಆಗಿದೆ ಎಂದು ಹೇಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೋಪವಿತ್ತು, ಆದರೆ ಹೀಗೆ ಮಾಡಿದ್ರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೋಪ ಬಂದಿಲ್ವಾ? ಅಮರಶಿಲ್ಪಿ ಜಕ್ಕಣಚಾರಿ ಸಿನಿಮಾದ ಶೂಟಿಂಗ್ ವೇಳೆ ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಳಿಸಿಬಿಟ್ಟು ಕಲ್ಯಾಣ್ ಕುಮಾರ್ ಅವರಿಗೆ ಆ ಪಾತ್ರ ಕೊಟ್ಟಾಗ ರಾಜ್ಕುಮಾರ್ ಅವರಿಗೆ ಹೇಗಾಗಿರಬಾರದು? ಇನ್ನೇನು ಪಾತ್ರ ಮಾಡಬೇಕು ಅಂತ ಸಮಯದಲ್ಲಿ ಬೇಡ ಅಂದರೆ ಯಾರ ಮನಸ್ಥಿತಿ ಹೇಗಾಗುತ್ತದೆ? ಅದನ್ನೇ ಅವರು ತಾಳ್ಮೆಯಿಂದ ಪರಿಹರಿಸಿಕೊಂಡರು. ಒಳ್ಳೆಯ ನಟನಾಗಿ ಒಳ್ಳೆಯ ನಡವಳಿಕೆಯಿಂದ ಅವರನ್ನು ಮೀರಿಸಿ ದೊಡ್ಡ ನಟರಾದರು. ಕರ್ನಾಟಕ ರಾಜ್ಯದ ಸ್ಯಾಂಡಲ್ವುಡ್ನಲ್ಲಿ ದೈವತ್ವದ ವ್ಯಕ್ತಿಯಾಗಿ ಹೊರ ಹೊಮ್ಮಿದರು. ಸ್ಯಾಂಡಲ್ವುಡ್ನ ಕನ್ನಡ ಸಿನಿಮಾ ರಂಗದ ಮೇರು ನಟನಾಗಿ ಬಂದರು ಡಾಕ್ಟರ್ ರಾಜ್ಕುಮಾರ್ ಎಂದು ಹೇಳಿದ್ದಾರೆ. ನಮ್ಮ ಎದುರಿನ ಪ್ರತ್ಯಕ್ಷ ಉದಾಹರಣೆ ಎಂದರೆ ಡಾಕ್ಟರ್ ರಾಜ್ಕುಮಾರ್. ಅಪರಾಧದ ಸರಮಾಲೆ ಕಾಣಿಸುತ್ತದೆ. ದರ್ಶನ್ ಅನ್ನೋದಕ್ಕಿಂತ ಈ ಥರದ ಘಟನೆಗಳು ನಡೆಯಬಾರದು. ಇದು ಬಲೆ ಬರೀ ಕೊಲೆ ಅಲ್ಲ, ಇವರು ಮೂಲತಃ ಕೊಲೆಗಾರರಲ್ಲ.
ಸೈಕೋ ಅಲ್ಲ, ಆದರೂ ವಿಶಿಷ್ಟವಾದ ರೀತಿಯಲ್ಲಿ ನಡೆದಿರುವುದು ಬಹಳ ನೋವಿನ ಸಂಗತಿ ಎಂದಿದ್ದಾರೆ. ಆ ಟೀಮ್ ಕೊಲೆಗಾರರಲ್ಲ, ಆದರೂ ಕೊಲೆ ನಡೆದು ಹೋಗಿದೆ. ಏಕೆ ನಡೆದಿತ್ತು? ಸಂಯಮ ತಾಳ್ಮೆ ಕಳೆದುಕೊಂಡದ್ರಿಂದ ನಡೆದು ಹೋಗಿದೆ ಎಂದು ಹೇಳಿದ್ದಾರೆ. ಅದೇ ರೀತಿ pavithragowda ಬಗ್ಗೆ ಹೇಳಲು ಸಾಧ್ಯವಿಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಆದರೆ ಇಲ್ಲಿ ಅವಳದು ತಪ್ಪಿದೆ. ಮದುವೆಯಾದ ವ್ಯಕ್ತಿ ಜೊತೆಗೆ ಡಿವೋರ್ಸ್ ಆಗದ ವ್ಯಕ್ತಿಯನ್ನ ಲವ್ ಮಾಡುವುದು, ಲಿವಿಂಗ್ ಇನ್ ರಿಲೇಷನ್ಶಿಪ್ನಲ್ಲಿರುವುದು ಕಾನೂನಿನ ಪ್ರಕಾರ ಅಪರಾಧ. ಇದೆಲ್ಲವನ್ನ ನೋಡಿದರೆ ಸಾಮಾಜಿಕ ದೃಷ್ಟಿಯನ್ನಿಟ್ಟುಕೊಂಡು ಕಾನೂನು ಒಂದು ನಿರ್ಧಾರಕ್ಕೆ ಬರಬೇಕು ಎಂದು ಹೇಳಿದ್ದಾರೆ. ತೂಗುದೀಪ್ ಶ್ರೀನಿವಾಸ್ ರವರಿಗೂ ಸಿಟ್ಟಿತ್ತಂತೆ. ತೂಗುದೀಪ್ ಶ್ರೀನಿವಾಸ್ ಕೌಟುಂಬಿಕ ವಿಚಾರದಲ್ಲಿ ತುಂಬ ಎಚ್ಚರಿಕೆ ವಹಿಸ್ತಿದ್ರು. ಆಚೆ ಕಡೆ ಚಟ ಚಪಲ ಇದ್ದರೂ ತಮ್ಮ ತನವನ್ನು ಉಳಿಸಿಕೊಂಡಿದ್ರು. ಒಂದು ವೇಳೆ ಇದೀಗ ಅವರು ಬದುಕಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ರೋ ಏನೋ ಗೊತ್ತಿಲ್ಲ. ಇಲ್ಲ ಮಗ ಅನ್ನೋ ಮಮಕಾರಕ್ಕೆ ಯಾರನ್ನಾದರೂ ಹಿಡ್ಕೊಂಡು ಅವನನ್ನು ಉಳಿಸಿಕೊಳ್ಳಲು ಹೋರಾಡ್ತಿದ್ರೋ ನನಗಂತೂ ಗೊತ್ತಿಲ್ಲ. ನಾನು ನುಡಿದಂತೆ ತೂಗುದೀಪ್ ಶ್ರೀನಿವಾಸ್ ಅವರ ಜೊತೆ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ಅವರು ನನಗಿಂತ ಹತ್ತು ವರ್ಷ ದೊಡ್ಡವರಾದರೂ ನೋಡುಗರಿಗೆ ಸಮಕಾಲೀನರು ಅನಿಸುತ್ತಿತ್ತು. ಶೂಟಿಂಗ್ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರಿಗೆ ಸಿಟ್ಟು ಬರ್ತಿತ್ತು. ದರ್ಶನ್ಗೆ ಯಾವ ರೀತಿ ಇದೆಯೋ ಅದೇ ರೀತಿ ಸಿಟ್ಟು ಅವರಲ್ಲಿತ್ತು. ಆದರೆ ಅದು ನಕಾರಾತ್ಮಕ ಸಿಟ್ಟು ಆಗಿರುತ್ತಿರಲಿಲ್ಲ. ಊಟ ಸರಿಯಾಗಿ ಕೊಡದಿದ್ದರೆ, ಶೂಟಿಂಗ್ ಸಮಯ ಹಾಳು ಮಾಡಿದರೆ ಸಿಟ್ಟು ಮಾಡಿಕೊಳ್ತಿದ್ರು. ಅದನ್ನು ಬಿಟ್ಟು ಬೇರೆ ಸಿಟ್ಟು ಅವರಲ್ಲಿ ಕಾಣಿಸುತ್ತಿಲ್ಲ. ಹಣ ಸಿಗ್ತಿದ್ದಂತೆ ದರ್ಶನ್ ಬೇರೆ ಲೆವೆಲ್ಗೆ ಹೋಗಿ ಕಳೆದೋಗಿ ಬಿಟ್ಟ. ಹಣ ಸಿಗ್ತಿದ್ದಂತೆ ಮೂಲ ದರ್ಶನ್ ಕಳೆದೋಗಿ ಬಿಟ್ಟ, ತನ್ನ ತನವನ್ನ ಕಳೆದುಕೊಂಡ. ನೇಮ್ ಫೇಮ್ ಸಿಕ್ಕ ತಕ್ಷಣ ಫ್ಯಾನ್ ಬೇಸ್ ಜಾಸ್ತಿ ಆಗ್ತಿದ್ದಂತೆ ಮೊದಲಿನ ದರ್ಶನ್ ಈಗಿಲ್ಲ. ಸಹವಾಸ ದೋಷವೋ ಇದಕ್ಕೆ ಕಾರಣ. ಮನುಷ್ಯತ್ವವನ್ನು ಕಳೆದುಕೊಳ್ಳುತ್ತಾ ಹೋದ. ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಹೋಯಿತು. ಮನುಷ್ಯನಾಗಿ ಇದ್ದಿದ್ದರೆ ಇಂಥ ಸ್ಥಿತಿ ಬರುತ್ತಿರಲಿಲ್ಲ. ಕಾನೂನಿನ ಮೊರೆ ಹೋಗಿ ಪೊಲೀಸರ ಮುಂದಿಟ್ಟಿದ್ದಾರೆ. ಈ ಸಮಸ್ಯೆ ಬಗೆಹರಿತಿತ್ತು. ಸಿಟ್ಟಿನಲ್ಲಿ ಮಾಡಿದರೆ ಉದ್ದೇಶಪೂರ್ವಕವಾಗಿ ಕೊಲೆ ನಡೆದಿಲ್ಲ, ಆದರೆ ಕೊಲೆ ಕೊಲೆ ಎಂದು Mukhyamantri Chandru ಹೇಳಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ರೋಚಕವಾದ ರೀತಿಯ ಟ್ವಿಸ್ಟನ್ನು ಪಡೆಯುತ್ತದೆ Mukhyamantri Chandruರವರ ಈ ಹೇಳಿಕೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, ಭಾರತೀಯ ಸಿನಿಮಾ ರಂಗದ ಎಲ್ಲ ಎಕ್ಸ್ಕ್ಲೂಸಿವ್ ಡೇ ಟು ಡೇ ಅಪ್ಡೇಟ್ಸ್ಗಾಗಿ, ಸ್ಫೋಟಕ ಮಾಹಿತಿಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, telly history, astonishing updates on India film industry, subscribe to YouTube channel SANDALWOOD DUNIYA PLUS. SANDALWOOD DUNIYA PLUS YouTube ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ಸೆನ್ಸೇಷನ್ ಸುದ್ದಿಯೊಂದಿಗೆ ನಿಮ್ಮ SANDALWOOD DUNIYA PLUS YouTube channel ನಿಮ್ಮ ಮುಂದೆ ಹಾಜರಿದ್ದೇವೆ. ಕರ್ನಾಟಕದ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ಪೋಷಕ ನಟ, ಹಿರಿಯ ಕಲಾವಿದ Mukhyamantri Chandruರವರು ದರ್ಶನ್ ರವರ ಬಗ್ಗೆ ರೋಚಕವಾದ ಸಂಗತಿಯನ್ನು ಹಂಚಿಕೊಂಡಿದ್ದಾರೆ. ದರ್ಶನ್ ಒಬ್ಬ ಕಾಮನ್ ಸೆನ್ಸ್ ಇಲ್ಲದಿರೋ ದುರಂಕಾರಿ, ದುಡ್ಡಿನ ದಿಮಾಕಿನಿಂದ ಅವರಿಗೆ ಈ ಸ್ಥಿತಿ ಬಂದಿದೆ ಎಂದು Mukhyamantri Chandruರವರು ಹೇಳಿದ್ದಾರೆ. ಹಣ ಸಿಕ್ತಿದ್ದಂತೆ ಮೂಲ ದರ್ಶನ್ ಕಳೆದು ಹೋಗಿಬಿಟ್ಟ. ಅವರಲ್ಲಿದ್ದ ನಯ ವಿನಯ, ನಾಜೂಕು, ನಮ್ರತೆ.